ಕರೆಂಟ್ ಹೋಗ್ಯಾವ ಇಲ್ಲಿ.
ಎಂಬತ್ತು ಮೂರು ಇಪ್ಪತ್ತೊಂದು
ಈಗ दस ರೂಪಾಯಿ ಫುಲ್ ಅಂದೇವು ಚಾಚಾ.
ನಿನ್ನ ಮಾತಿನ
ಏ दस ರೂಪಾಯಿಗೆ
ಇಲ್ಲಿ ಬಜಾರ್
कितना खुशबू आता जीवा तुम्हारी दुकान पास आए तो माशाल्लाह।
ಹೌದಾ? ಇಲ್ಲ,
ಇನ್ನೊಂದು ಎರಡು ಮಾಡ್ಕೊಂಡ್ರೆ ಮಾಡ್ಕೊಂಡು ಡಬಲ್ ಸ್ಟೆಪ್.
हम्म
ನಿನ್ನೆ ಮಗಿ ಮನ್ಯಾಗ ಅದ.
ये लो।
ಇವನ್ನ ಮಾಡಿ ಇವನ್ನ.
ಅವ್ರ ಅಂಗಡಿ ಚಲೋ ಅಂದ್ರೆ ಹೋಗ್ತೇನೆ ಈಗ. ತೊಗೊಂಬರ್ತೇನೆ ತೊಗೊಂಬರ್ತೇನೆ ತೊಗೊಂಬಂದು.
तुम्हें ये शादी के सभी ये करते क्या भैया?
ಮಳಿ ಮಳಿ ಸಂಬಂಧ
शादी के
ಮಳಿ ಸಂಬಂಧ. ಆಯ್ತು ಆಯ್ತು.
का तो हिंदू मुसलमान के दोनों जने के करते क्या?
ಹ್ಞೂ.
ದಂಡಿ ಎಲ್ಲ ರೀ ಮದ್ವಿದು
ಎಲ್ಲಿ ಯಾರ ಅಂಗಡಿಯಾಗ?
ಬಾಗಲಕೋಟೆ, ಹಳೆ ಬಾಗಲಕೋಟೆ ಒಳಗ್ರಿ.
ಹಾಂ.
ಅಲ್ಲಿ ಇರ್ತೇನೆ ತಗೋ, ನಾನು ನೋಡ್ತೀನಿ. ಒಟ್ಟು ನಾ ಈಗ ಮಳಿ ಬಂತಂದ್ರೆ ಮನ್ಯಾಗ ಹೋಗಿ ಇಸ್ಕೊಂಡಿರ್ತೀನಿ.
ಲೋ ಬಾ
ಹಾಂ, ನಾ ಒಟ್ಟು ಮನ್ಯಾಗ ಹೋಗಿ
ಅವು ಇನ್ನೊಂದು ಇವು ಡಬಲ್ ಸ್ಟೆಪ್
ಬಾ ಹಲೋ.
ತೋಲೆದ.
ಮಗ್ಗಿದು.
बीस रुपए देखो.
ಆಯ್ತು ಆಯ್ತು.
ಅದು ಅದು ಹದಿನೈದು ನೂರು ಬೀಳ್ತೈತಿ.
ಸೆಟ್ ಕರ್ಕೊ ಬೋಲ್ತೈತೆ.
ಅದೇ ರೇಟ್ ಎಲ್ಲ ಹೇಳಿದೆ ನಾನು. ಮಗ್ಗಿದ ಇನ್ನೊಂದು ಬರೀ ಮಗ್ಗಿದ ಐತಿ ನೋಡ್ರಿ, ಡಬಲ್ ಸ್ಟೆಪ್.
एक दस रुपए के ये एक फुला कुरान के ऊपर डालने,
ಹದಿನೈದು ನೂರು ರೂಪಾಯಿ ಹೋಯ್ತು. ಅದು ಎರಡು ಸಾವಿರದ ಆರುನೂರು ರೂಪಾಯಿ.
कुरान शरीफ को डालने डालो।
ಆರುನೂರು. ಅವ್ರು ಯಾರ್ದು ಇದು ಮಾಡ್ತಾರಣ್ಣ?
ನಿನ್ ಕೆಲಸ ಉಳಿದಿದ್ರೆ ಬಿಡುದ.
ಕಮಲ್ ಮಗ್ಗಿ.
ಇಟ್ಕೊಂಡು ಏನು ಮಾಡೋದು? ಮತ್ತು ನಾವು ಮಗ್ಗಿ ಕಳಿಸ್ತೀವಿ.
हाँ माशाल्लाह, हाँ माशाल्लाह माशाल्लाह, अच्छा करो भाई।
ಹೌದು, ಕಮಲ್ ಹೂವು ಐತಲ್ರಿ, ಕಮಲ್ ಹೂವು ಐತೆ ಆ ಕಡೆ ಈ ಕಡೆ. ಅವ್ರು ಡುಬ್ಕಿ ಐತಿ.
ಹೆಚ್ಚಿಗೆ ಅದಾವ್ರಿ ನಿಮ್ಮ ಲೋಕಲ್ ಅವ್ರು ಹೇಳಿ.
ಹಾಂ, ಅವ್ರು ಆ ಗುರುತಿನ ಮಂದಿ ಇದ್ರೆ ಅಲ್ಲೇ ಅವ್ರು ಇಲ್ಲೇ ಇರ್ತಾರೆ ಎಲ್ಲರೂ.
ಹೆಚ್ಚಿಗೆ ಅದಾವ್ರಿ.
हाँ शुक्रिया बा।
ಹ್ಞೂ, ಹೇಳ್ರಿ ನಿಮ್ದು ಯಾವ
ನಿನ್ ಕೆಲಸ ಮುಗೀತು. ಬಾಕಿ ಒಬ್ಬರು
ಇಲ್ಲ ಐತಲ್ರಿ ಇದು. ಎರಡು ಸಾವಿರದ ಆರುನೂರು.
ಪೂರ ಗಲೀಜ ಕರೆಂಟ್ ಹೋಗ್ಯಾವು, ಹಿಂಗಾಗಿ ಎಲ್ಲ ಅಂಗಡಿ ಇದಾಗೈತ್ರಿ ಇಲ್ಲಿ. ಬಾ ಹವೀಜ್ ಕೊಡ್ರಿ ಒಂದು ಜೀರಿಗೆ ಇಪ್ಪತ್ತು ರೂಪಾಯಿದ್ದು, ಹವೀಜ್ ಇಪ್ಪತ್ತು ರೂಪಾಯಿದ್ದು, ಚಕ್ಕಿ ಲವಂಗ ಎಲ್ಲ ಇಪ್ಪತ್ತು ಇಪ್ಪತ್ತು ರೂಪಾಯಿದ್ದು ಕೊಡ್ರಿ.
ಕಾಳು ಮೆಣಸು, ಏಲಕ್ಕಿ, ಲವಂಗ ಎಲ್ಲ ಇಪ್ಪತ್ತು ಇಪ್ಪತ್ತು ರೂಪಾಯಿ ರೀ. ಕಶ್ ಕಶಿ ಇವೆಲ್ಲ ಏನು ರೀ ಇವು? ಇವೆಲ್ಲ ಏನು ಇವು ಮಸಾಲೆ ಎಲ್ಲ?
ಹಾಂ ರೀ.
ಇವೆಲ್ಲ ಹಾಕ್ರಿ. ಇವೆಲ್ಲ ಹತ್ತತ್ತು ರೂಪಾಯ್ದು ಹಾಕ್ರಿ. ಚಕ್ಕಿನೂ ಹತ್ತತ್ತು ರೂಪಾಯಿ, ಇದೊಂದು ಇಪ್ಪತ್ತು ರೂಪಾಯ್ದು ಕೊಡ್ರಿ.
ಇದು ದಾಲ್ಚಿನ್ನಿ ಹತ್ತು ರೂಪಾಯಿ ಕೊಡಿ, ಇಪ್ಪತ್ತು ರೂಪಾಯಿ ಕೊಡ್ರಿ.
ಹತ್ತು.
ದಾಲ್ಚಿನ್ನಿ, ಲವಂಗ, ಶ ಎಲ್ಲ ಇಪ್ಪ ಹತ್ತು ರೂಪಾಯಿ ಸಾಕ್ರಿ.
ಹಾಂ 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 ಹಾಂ. ನಾರಲ್ಲ ಕೋರಿ ಹಸಿ ಹಸಿಕಾಯಿ ಅದಾವನ್ರಿ? ಇಲ್ಲ.
ಸರಿ.
ಹ್ಞೂ ಕೆಲಸ ಹಡದು ಇಡ್ಬೇಕಿಲ್ರಿ ಖಾಲಿ ಇದ್ದಾಗ.
ಇಲ್ಲ, ಇಟ್ಟದ ಇದ್ದು ಈಗ ಕಲ್ಲಾಗ್ಯಾವ್ರಿ. ಎಷ್ಟೊಂದು ಇದ್ದು ಒಬ್ಬ ಒಯ್ದು ಬಿಟ್ಟಾರೆ ಕಟ್ಟು
ಒಂದು ಕೆಲಸ ಮಾಡಿರಿ, ಹವೀಜ್ ಕೊಟ್ರೆ ಈಗ
ಹವೀಜೆಲ್ಲ ದಾಲ್ಚಿನ್ನಿ ಕೊಟ್ಟಿನಿ.
ಹವೀಜ್ ಒಂದು ಕೊಟ್ಬಿಡ್ರಿ ಇಪ್ಪತ್ತು ರೂಪಾಯ್ದು. ನಾಳೆ ಬಂದಾಗ ಬೇಕಾದ್ರೆ ಒಯ್ತೀನಂತ. ಹಾಂ, ಹವೀಜ್ ಏನ ಇಲ್ಲ ಮನ್ಯಾಗ, ಇನ್ನೊಂದು ಸರಿ ಬಂದಾಗ ಒಯ್ಯನಂತ. ಮಳೆಯಾಗ ನಿಂದಿರೋದು ಆಗವಲ್ದು ಈಗ, ಕರೆಂಟ್ ಒಂದಿಲ್ಲ. ಈಗ ನೋಡ್ರಿ ಮಳೆ ಒಂದಾಗೈತಿ. ಎಷ್ಟಾಗತ್ತೆ ನೋಡ್ರಿ ನಮ್ದು?
ಹತ್ತು ರೂಪಾಯಿ ಇದು ಇಪ್ಪತ್ತು ರೂಪಾಯಿ ರೀ ಬರೀ.
ಇಪ್ಪತ್ತು. ಮತ್ತು ಇದೇನೋ ಕಟ್ಟಿದ್ರಲ್ಲ?
ದಾಲ್ಚಿನ್ನಿ ಒಂದು ಕೊಡ್ರಿ.
ಹಾಂ, ದಾಲ್ಚೀನಿ ಕಟ್ಟಿದ್ರಲ್ಲ.
ಮತ್ತು ಬ್ಯಾಡ ಅಂದ್ರೆ ಕಟ್ಟಿದ್ದ ಮತ್ತು ನಂಗೆ ಬ್ಯಾಡ ಅಂದ್ರಲ್ಲ, ಅದೊಂದೇ ಸಾಕಂದ್ರೆ ಸುಮ್ಮನೆ ತೆಗೆದೆ ವಾಪಸ್.
ಹ್ಞೂ, ಎಲ್ಲ ಸಾಲು ಹಿಡ್ದ ಕಿರಾಣಿ ಅಂಗಡಿ ರೀ ಇವು. ಒಂದು ಕಡೆ ಸಾಲು ಹಿಡ್ದ ಕಿರಾಣಿ ಅಂಗಡಿ, ಒಂದು ಕಡೆ ಸ್ವೀಟ್ ಮ ಸ್ವೀಟ್ ಅಂಗಡಿ, ಒಂದು ಕಡೆ ಭಾಂಡೆ ಸಾಮಾನು ಅಂಗಡಿ ಬಾಗಲಕೋಟೆ ಒಳಗೆ. ಇದಿಷ್ಟು ಸ್ವೀಟಿನ ಅಂಗಡಿ ರೀ ಇವು, ಪೂರಾ ಸ್ವೀಟಿನ ಅಂಗಡಿ ಇವು. ಹೋಮ್ ಮೇಡ್ ಸ್ವೀಟ್ ರೀ. ಮತ್ತು ಅದ್ರಾಗ ರೀ ಎಲ್ಲ ಸ್ವೀಟಿನ ಅಂಗಡಿ. ಒಂದರಿಂದ ಎಲ್ಲ ಬಾಳೆಹಣ್ಣಿನ ಅಂಗಡಿ, ಎಲ್ಲ ಬಾಳೆಹಣ್ಣಿನ ಅಂಗಡಿ ರೀ ಇಷ್ಟು.
ಇಲ್ಲಿ ಹಿಂಗದ ರೀ. ಒಂದೇ ಕಡೆ ಬಳಿ ಅಂಗಡಿ, ಒಂದೇ ಕಡೆ ಬಾಳೆಹಣ್ಣಿನ ಅಂಗಡಿ, ಒಂದೇ ಕಡೆ ಹಣ್ಣಿನ ಅಂಗಡಿ, ಒಂದೇ ಕಡೆ ಹೂವಿನ ಅಂಗಡಿ. ಹಿಂಗ್ರಿ ಸಿಸ್ಟಮೆಟಿಕ್ ಆಗದ ನೋಡ್ರಿ ಇಲ್ಲಿ ನಮ್ಮ ಹಳೆ ಹೂ ಇದು ಟಾಂಗಾ ಟಾಂಗಾ. ಇನ್ನಿಲ್ಲೇ ಹಣ್ಣಿನ ಅಂಗಡಿ ಚಾಲೂ ಅದ್ರಿ. ಹಣ್ಣು ಪೂರಾ ಹಣ್ಣಿನ ಇಲ್ಲಿಂದ ಹಿಡಿದು ಇಲ್ಲಿ ಮಟ್ಟ ಹಣ್ಣು. ಒಂದೇ ಕಡೆ ಅರ್ಬಿ ಅಂಗಡಿ ಏನ್ರಿ ನೀಟಾಗಿ. ಕೈಸಾ ಬಾಯಿ ಹಣ್ಣ ಕೈಸಾ?
सौ रुपये छः जी पाँच
छः पाँच. हाँ हाँ दो छः दो. हाँ लो दो.
जिल्ले में
हम्म कैसा जी नींबू भैया?
बीस रुपये चार है, पाँच
ये
छः
बीस रुपए कुछ है.
लो आठ लो.
अल्लाह
ನಿಂಬೆ ಇಪ್ಪತ್ತು ರೂಪಾಯಿ ಮೂರು ನಾಲ್ಕು ಐದು. ಇಪ್ಪತ್ತು ರೂಪಾಯಿಗೆ ನಾಲ್ಕು ಅಲ್ರಿ?
दो चाचा दो डालेंगे सच.
ಕಮ್ಮಿ ಇಲ್ಲ ಅಲ್ಲಲ್ರಿ, ಕಮ್ಮಿ ಇನ್ನೊಂದು ಸ್ವಲ್ಪ ತೊಗೋತೀನಿ, ಕಮ್ಮಿ ಕೊಡ್ತೀನಿ.
हम्म ये लो.
ಸಾಕ್ರಿ.
ಅಬ್ಬವ್ವ, ಕರೆಂಟ್ ಹೋಗ್ಯಾವ್ರಿ ಇವತ್ತು, ಹಿಂಗಾಗಿ ಫುಲ್ ಇದೆಲ್ಲ ಹಳೆ ಬಾಗಲಕೋಟಿನ ರೀ ಇದು. ಇದು ಸಂತೆ ಮಾರ್ಕೆಟ್ ಹೋಗ್ತೈತಿ ಈಗ ಮುಂದೆ.
ಎಲ್ಲ ಸಸ್ತಾ ನೋಡ್ರಿ ಇಲ್ಲೇ. ನೋಡ್ರಿ ಹಳ್ಳಿಯವ್ರು ಬಂದು ಇದೆಲ್ಲ. ಆಮ ಕೈಸ ಹಾ किलो कैसा? सौ रुपए की डेढ़ किलो. कौन से आम ये?
ये हापुस है.
सौ रुपए की डेढ़ किलो दो.
हाँ.
उसमें घट घट ಬಂದೋ ಬಾಚ.
पूरा घट घट हाँ.
ಗಟ್ಟನ್ನು ಹಾಕ್ರಿ. ಹ್ಞೂ, ನೀವು ಅಲ್ಲ, ನೀವು ಹಾಕ್ರಿ, ಗಟ್ಟನ್ನು ಹಾಕ್ರಿ. ಮತ್ತು ಮನೆಗೆ ಹೋಗಿ ನೋಡಿದ್ರೆ ಬೈತಿ ನೋಡ್ರಿ ನಾ ಆಮೇಲೆ.
ಕೈ ಬ್ಯಾಡ್ರಿ.
ಗಟ್ಟನ್ನು ಹಾಕ್ರಿ ಅಷ್ಟ. ಹಾಂ, ಕರೆಂಟ್ ಮುಂಜಾನೆ ಹೋಗ್ಯಾವೇನ್ರಿ ಇಲ್ಲಿ?
ಹಾಂ, ಏ ಇಲ್ರಿ, ಈಗ ಒಂದು ಹತ್ತು ಒಂದು ಅರ್ಧ ತಾಸು ಆತು ನೋಡ್ರಿ.
ಕರೆಂಟ್ ಮತ್ತೆ ಯಾ ಹ್ಞೂ, ಯಾಕೆ ತೆಗ್ದಾರ್ರಿ? ಇದು ಯಾವ್ದು ಏರಿಯಾ ರೀ ಇದು?
ವಲ್ಲಭಾಯ್ ಚೌಕ್.
ವಲ್ಲಭಾಯಿ ಚೌಕ್. ವಲ್ಲಭಾಯಿ ಅಂದ್ರೆ ಇಲ್ಲಿ ಐತಲ್ಲ, ಇದೆ ಏನ್ರಿ ವಲ್ಲಭಾಯಿ ಚೌಕ್? ಅದು ಟಾಂಗಾ ಕೂಟ ವಲ್ಲಭಾಯಿ ಚೌಕ್. ಯಪ್ಪ ಅಲ್ಲ, ಏನ್ ಏನದಾವ್ರಿ?
ಮೆಣಸಿನಕಾಯಿ, ಬದ್ನಿಕಾಯಿ, ಬೆಂಡೆಕಾಯಿ. ಬೆಂಡೆಕಾಯಿ ಸಸ್ತಾ ಕೊಟ್ಟಿನ ಬಾರಿ, ಒಂದ್ ಕಿಲೋ ಹಾಕ್.
ಬ್ಯಾಡ್ರಿ, ಒಳಗೆ ಹೋಗಿ.
ನಾನು ಮನೆ ಮಾಡ್ತೀನಿ ಬಾ.
ಮೆಣಸಿನ್ಕಾಯಿ, ಬೆಂಡೆಕಾಯಿ
ಹಸೆಕಾಯಿ ಇಪ್ಪತ್ತು ರೂಪಾಯಿ ಅರ್ಧ ಕಿಲೋ ಕೊಡ್ತೀನಿ. ಕಿಲೋ ತಗೊಂಡ್ರೆ ಮೂವತ್ತು ಕೊಡ್ತೇನೆ. ಒಂದ್ ಸ್ವಲ್ಪ ಖಾರ ಬೆಂಕಿ.
ಖಾರ ಅದಾವೇನ್ರಿ?
ಈಗ ಖಾರ ಇದ್ರ ಒಯ್.
ನೋಡೇ ಬಿಡೋಣ ತಡಿ, ಅದೊಂದು ಹಾಗೇ ಬಿಡ್ಲಿ, ಹಾಗೇ ಬಿಡ್ಲಿ. ಹಾಂ ಹಾಂ ಹಾಂ, ಅದಾವ ಅದಾವ,
ಖಾರ ಇದ್ರೆ ಅದಾವಂತೀವಿ, ಇರ್ಲಿಕ್ಕಿಲ್ಲ ಬಾತನ.
ಖಾರ ಅದಾವ್ರಿ.
ಬೆಂಡೆಕಾಯಿ ಹತ್ತು ರೂಪಾಯಿ ಪಾವು ಕಿಲೋ.
ಹಾಂ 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 ಹಾಂ, ಖಾರ ಅದಾವ್ರಿ ಕರೇನ.
ಖಾರ ಇದ್ರೆ ಅದಾವಂತ, ಇರ್ಲಿಕ್ಕಿಲ್ಲ ಅಂತೀವಿ ನಾವು.
ಏ ಒಬ್ರು ಸುಳ್ಳು ಹೇಳ್ತಾರ್ರಿ. ಮೊನ್ನೆ ಒಬ್ರು ಅಮ್ಮಾರು ಸುಳ್ಳು ಹೇಳಿ ಒಂದ್ ಕಿಲೋ ಹಾಕ್ಬಿಟ್ರು.
ನಾವು ಹೇಳಂಗಿಲ್ಲ ಯವ್ವ, ನಾವು ಸುಳ್ಳು ಹೇಳಂಗಿಲ್ಲ. ನಮ್ ಸುಳ್ಳು ಹೇಳಕ್ ಗೊತ್ತಾಗ್ತಾ ಇಲ್ಲ.
ಅಲ್ಲ, ಒಬ್ಬೊಬ್ರು ಒಬ್ಬೊಬ್ರು ಹೇಳ್ತೀನ.
ಹಾ, ಬಾ. ಬೆಂಡೆಕಾಯಿ ಎಷ್ಟ್ ಹಾಕ್ಲಿ? ಒಂದ್ ಕೆಜಿ.
ಏಸ್ ಅನ್ನೋದೇನ್ರಿ? ಹೆಂಗ್ ಇವು?
ಒಂದ್ ಕೆಜಿ ಹಾಕ್ತೀನಿ, ನೋಡಿ ಕೊಟ್ಬಿಡು. ನಾ ಏನ್ ಬಾ ನಲ್ವತ್ತು ಕೊಡು ಬೆಂಡೆಕಾಯಿ.
ಹೆಂಗ್ರಿ? ಏನ ನಲ್ವತ್ತು ರೂಪಾಯಿ ಕಿಲೋ? ಏ ಬ್ಯಾಡ್ರಿ.
ಕೊಡ್ಯಾಕ ಒಂದ್ ಕೆಜಿ ಹಾಕ್ತೀನಿ, ಮೂವತ್ತು ಕೊಟ್ಬಿಡು.
ಈಗ ಎಷ್ಟು ಹಾಕ್ತೀರಿ? ಬ್ಯಾಡ್ರಿ, ಬೇಡ ಬೇಡ ಬೇಡ.
ಮೂವತ್ತು.
ಪಾವು ಕಿಲೋ ಕೊಡ್ರಿ ಸಾಕು ನನಗೀಗ.
ಅರ್ಧ ಕಿಲೋ ಒಯ್.
ಏನ್ ಮಾಡೋನು? ಏನು ಮಟನ್ ಪಟನ್ ತಿನ್ನೋದು ಬೇಡ, ಬೆಂಡೆಕಾಯಿ ತಿನ್ನು ಬರೇ.
ಬರೀ ಬೆಂಡೆಕಾಯಿ ತಿಂದು.
ಈಗ ನಾ ಮಟನ್ ಒಯ್ಯಾಕ ಬಂದೀನಿ, ನೀವು ನೋಡಿದ್ರೆ ಬೆಂಡೆಕಾಯಿ ಹಾಕಿ ಕಳ್ಸಾವತ್ತೀರಿ ನನ್ಗೆ. ಎಲ್ಲ ಆಸೆ ಪೂರ ಹೋತ್ ನೋಡು.
ಆಸೆ ಹೋತ.
ಈಗ ಏನ್ ಮಾಡೋದು ಮತ್ತೆ? ನಿಮ್ ಬೆಂಡೆಕಾಯಿ ಲುಕ್ಸಾನ್ ಹಾಕ ಅಂತ ತಿಳ್ಕೊಂಡು ಮತ್ತೆ ಇದನ್ನ ಮಾಡ್ತೀವಿ ಇನ್ನ.
ಹಾಕಿ ಅಂತ ಮತ್ತೆ
ಈಗ ನೋಡ್ರಿ ಹೆಂಗ್ ಮಾಡ್ತಾರೆ ಇವ್ರು.
ಮೆಣಸಿನ್ಕಾಯಿ ಹಾಕ್ಲ?
ಹಾಕ್ರಿ. ಅಲ್ಲ ಕರೇನು, ನಾ ಇವತ್ತು ಅದು ತೊಗೊಂಬರಾಕ್ ಬಂದೀನಿ, ಇವ್ರು ಬೆಂಡೆಕಾಯಿ ಹಾಕದ್ರ ಜುಲ್ಮಿ ಮಾಡಿ.
ಎಷ್ಟು ಒಂದ್ ಕಿಲೋ ಹಾಕ್ಬಿಡ್ಲ?
ಅದು ಒಂದ್ ಕಿಲೋ ಹಾಕ್ರಿ ನಾ ಮೆಣಸಿನ್ಕಾಯಿ. ಯಾವ್ರಿ?
ನಾವು ನೆತ್ರ ಬಂದೇವ್ರ.
ನಕ್ಕರ್ಗುಂದಿ. ಅಲ್ಲಿಗೆ ಹೋಗ್ಬೇಕಾ?
ಹ್ಮ್
ಹೊಲ್ದಾಗಿನ ಅನ್ರಿ?
ಮಳಿ
ಏನ್ ರೈತರು ನೀವು ಶ್ರೀಮಂತರು, ದೇವ್ರ ಕೊಟ್ಟ ನಿಮ್ಗ.
ಏನ್ ಮಾಡುದು, ಮಳಿ ಹತ್ತಿ ಎಲ್ಲಾ ಕೆಟ್ಟ ಹೊಂಟಾವ್.
ಹೌದಾ?
ಹಾ, ನೆನದ್ ನೆನದ್ ನೆನದ ಮೆಣಸಿನ್ಕಾಯಿ ಎಲ್ಲ ಗಿಡದಾಗ ಕೊಳೆಯಾಕತ್ತಾವ, ಏನ್ ಮಾಡಾಕಿ?
ಅಯ್ಯೋ ಪಾಪ. ಅದಕ್ಕ ಒಟ್ಟು ಈಗ ಮಾರಿ ಮತ್ ಮನಿಗೆ ಹೋಗಿ ಅಡಿಗೆ ಯಾವಾಗ ಮಾಡೋರ್ರಿ?
ಮಾಡ್ತಾರ ಸಸ್ತಾರ.
ಸ್ವಸ್ಥರ ಅದಾರ, ಅದು ಒಂದು ಪುಣ್ಯ ಐತಿ. ಹಾ ಬಿಡ್ರಿ.
ಯಾ ನೋಡ್ಲಿ, ಒಂದೊಂದ್ ಕಾಯಿ ಡ್ಯಾಮೇಜ್ ಆಗ್ಯಾವಲ್ಲ, ಈಗ ಎಷ್ಟು ಆದ್ರೆ ಇಷ್ಟು ಹೆಚ್ಚಿಗೆ ಹಾಕಿ ನೋಡ್.
ಹ್ಮ್ ಹಾ Thanks, ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗ. ಇನ್ನ ನಿಮ್ಮ ಹತ್ತು ಎಕರೆ ಹೊಲ ಜಾಸ್ತಿ ಆಗ್ಲಿ ಆತಾ. ಹಾ, ಇವು ಬದ್ನಿಕಾಯಿ ಒಂದ್ ಹಾಕ್ಬಿಡ್ರಿ ಪಟ್ನ. ಆತ ಬದ್ನಿಕಾಯಿ ತಿಂದು ಮಕ್ಕೋತೇಳಿ ನಿಮ್ಗೆ ಬೇಕು ಅಂತ ಇನ್ಮೇಲೆ ಏನ್ ಮಾಡೋದು? ಎಲ್ಲಾ ಮಟನ್ ತಿನ್ನೋದೆಲ್ಲ ಆಸೆ ಹೋಗ್ಬಿಡ್ತು ನೋಡಿ ನಮ್ಗ. ಮೊದಲನೇದಾಗಿ ಸಂತಿಗೆ ಬರಾಕ ಬೇಸರ ಆಗಿತ್ತು. ಹಾ, ಸಂತಿಗೆ ಬರಾಕ ಬೇಸರ ಆಗಿತ್ತು. ಇರುವಾಲ್ದಾಗಂತ ಸಂತಿಗೆ ಬಂದ್ರ ನೀವು ಬದ್ನಿಕಾಯಿ ಬೆಂಡೆಕಾಯಿ ತುಂಬಿಸ್ ಕಳ್ಸಾಕತ್ತೀರಿ. ಹೆಂಗ್ರಿ ಅವು?
ಇಪ್ಪತ್ತು ಕೊಡು ಅರ್ಧ ಕಿಲೋ ಈಗ.
ಹ್ಮ್, ಹಾಕ್ರಿ.
ಅದು ಮೆಣಸಿನ್ಕಾಯಿ ಒಂದೊಂದ್ ಡ್ಯಾಮೇಜ್ ಆಗ್ಯಾವು ಮಳೆಯಾಗಿ, ನಾನ ಎರಡು ಹೆಚ್ಚಿಗೆ ಹಾಕಿನಿ.
ಆತಲ್ರಿ. ಎಷ್ಟ್ ಎಷ್ಟು ರೂಪಾಯಿ ಆತ್ ನೋಡ್ರಿ.
ಈಗ ಇನ್ನೆರಡು ಹೆಚ್ಚಿಗೆ ಹಾಕಿನಿ.
ಸಾಕ್ರಿ, ಸಾಕ್ ಬಿಡ್ರಿ.
ಇರ್ಲಿ, ಎರಡು ಲಕ್ಷ ಆದ್ರೆ ಬೇಯ್ಬೇಡ, ಯಾಕಂದ್ರ ಮಳಿ ಒಂದ್ ಹತ್ತೈತಿ.
ಇಲ್ಲ ಇಲ್ಲ, ಇರ್ಲಿ ಇರ್ಲಿ, ದೇವ್ರ ಒಳ್ಳೇದ್ ಮಾಡ್ಲಿ ನಿಮ್ಗೆ ಆದಷ್ಟು.
ಹಾಕೋ ಅವ್ನು ಉಪ್ಪು ಹಾಕೊಂಡ್ರ.
ರೈತರಿಗೆ ರೈತರಿಗೆ ದೇವ್ರ ಆದಷ್ಟು ಒಳ್ಳೇದ್ ಮಾಡ್ಲಿ ಆತಾ. ಲಗುನ ಪಟ್ನ ಲೆಕ್ಕ ಹೇಳ್ರಿ. ನಮಾಜ್ ಬಿಟ್ ನೋಡ, ನಮಾಜ್ ತಪ್ಪ ನಂದು ಮತ್ತೆ ಹೊಳ್ಳಿ.
ಯಾ ಯಾವ ಇದು ಮೂವತ್ತ, ಇದು ಇಪ್ಪತ್ತ, ಅದ್ ಇಪ್ಪತ್ತು,
ಹಾಂ, ಮೂವತ್ತು. ಹಾಂ ಹಾಂ, ಮೂವತ್ತು ಇಪ್ಪತ್ತು ಇಪ್ಪತ್ತು ನಲವತ್ತು ಮೂವತ್ತು.
ಒಂದ್ ನಲವತ್ತು ಒಂದ್ ಮೂವತ್ತು ಏಟ
ಹ್ಞೂ ಅದೇ ನಾಲ್ಕು ಮೂರು ಏಳು.
ಎಪ್ಪತ್ತು.
ಹಾಂ, ಎಪ್ಪತ್ತು. कौन सी गाँव ले भैया? हमने एक बीस के जी रेशन चावल होना है।